ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ S B Farming YouTube ಚಾನಲ್ಗೆ ಸ್ವಾಗತ. ನೀವು ಕೂಡ ಒಬ್ಬ ರೈತ ಆಗಿದ್ದರೆ ಹಾಗೂ pm Kisan sammaan nidi ಯೋಜನೆಯ ಫಲಾನುಭವಿಯಾಗಿದ್ದರೆ, ನಿಮಗೆ ಪ್ರತಿ ವರ್ಷ pm kissan ಖಾತೆಗೆ ಆರು ಸಾವಿರ ದುಡ್ಡು ಬಂದು ಜಮಾ ಆಗ್ತಾ ಇದ್ರೆ ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬಹುದು. ಈಗಾಗಲೇ pm Kisan sammaan nidi ಯೋಜನೆಯ ಇಪ್ಪತ್ತು ಕಂತುಗಳು ರೈತರಿಗೆ ಜಮಾ ಆಗಿದ್ದು, ಈಗ ರೈತರು ಇಪ್ಪತ್ತೊಂದನೇ ಕಂತಿಗಾಗಿ ದಾರಿಯನ್ನು ಕಾಯ್ತಾ ಇದ್ದಾರೆ. ಹಾಗಾದ್ರೆ ಈ ಇಪ್ಪತ್ತೊಂದನೇ ಕಂತು ನಮ್ಮ ರಾಜ್ಯದ ರೈತರಿಗೆ ಜಮಾ ಆಗುವುದು ಯಾವಾಗ ಅಂದ್ರೆ, ಇದರ ಬಗ್ಗೆ ಕೇಂದ್ರ ಸರ್ಕಾರವು ಯಾವುದೇ ಅಧಿಕೃತವಾದ ದಿನಾಂಕವನ್ನು ಇದುವರೆಗೆ ಘೋಷಣೆ ಮಾಡಿಲ್ಲ. ಆದರೂ ಇತ್ತೀಚಿನ ಮಾಧ್ಯಮ ವರದಿಗಳು ಇಪ್ಪತ್ತೊಂದನೆಯ ಕಂತು ಸುಮಾರು ನವೆಂಬರ್ ಮೊದಲ ವಾರದಲ್ಲಿ ಬಂದು ಜಮಾ ಆಗಬಹುದು ಎಂಬ ಒಂದು ಅಂದಾಜು ಸೂಚನೆಯನ್ನು ಕೊಡ್ತಾ ಇವೆ. ಈ ಮಾಧ್ಯಮಗಳ ಅಂದಾಜು ಮತ್ತು ಸೂಚನೆಯ ಮುಖ್ಯ ಕಾರಣ ಏನು ಅಂದ್ರೆ, ನವೆಂಬರ್ ಆರು ಮತ್ತು ಹನ್ನೊಂದರಂದು ಬಿಹಾರ್ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ಅದಕ್ಕಿಂತ ಮುಂಚಿತವಾಗಿಯೇ ರೈತರ ಖಾತೆಗೆ ಬಂದು ಹಣ ತಲುಪಬಹುದು ಎಂದು ಒಂದು ಅಂದಾಜು ವರದಿಯನ್ನು ಮಾಡಿದ್ದಾರೆ. ಇದರ ಬಗ್ಗೆ ಸರ್ಕಾರದ ಯಾವುದೇ ಅಧಿಕೃತ ಘೋಷಣೆ ಕೂಡ ಇಲ್ಲ. ಹಾಗಾದರೆ ಈ ಚುನಾವಣಾ ವಾತಾವರಣದಲ್ಲಿ ಇಪ್ಪತ್ತೊಂದನೆಯ ಕಂತು ಬಿಡುಗಡೆ ಆಗುತ್ತವಾ ಅಥವಾ ಇಲ್ಲವಾ? ಪ್ರಸ್ತುತ ವಿಧಾನಸಭಾ ಚುನಾವಣೆಗಳಿಂದಾಗಿ ಬಿಹಾರದಲ್ಲಿ ಈಗ ನೀತಿ ಸಂಹಿತೆ ಜಾರಿಯಲ್ಲಿದೆ. ಈ ಸಮಯದಲ್ಲಿ ಸರ್ಕಾರವು ಕಂತುಗಳನ್ನು ಬಿಡುಗಡೆ ಮಾಡಬಹುದೇ ಎಂದು ಒಂದು ಪ್ರಶ್ನೆಯಾಗಿದೆ. ಆದರೆ ಅನೇಕ ಆರ್ಥಿಕ ತಜ್ಞರು ಹೊಸ ಯೋಜನೆಗಳನ್ನು ಘೋಷಿಸಲು ಸಾಧ್ಯವಿಲ್ಲ, ಆದರೆ ಅಸ್ತಿತ್ವದಲ್ಲಿರುವ ಯೋಜನೆಗಳನ್ನು ಪಾವತಿ ಮಾಡಬಹುದು ಎಂಬ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಇಪ್ಪತ್ತೊಂದನೇ ಕಂತನ್ನು ಈಗಾಗಲೇ ಜಮ್ಮು ಕಾಶ್ಮೀರ, ಪಂಜಾಬ್ ಮತ್ತು ಉತ್ತರಾಖಂಡ, ಹಿಮಾಚಲ ಪ್ರದೇಶದ ರೈತರಿಗೆ ವರ್ಗಾವಣೆ ಮಾಡಲಾಗಿದೆ. ಆದ್ದರಿಂದ ಮುಂಬರುವ ನವೆಂಬರ್ ತಿಂಗಳಿನ ಮೊದಲ ವಾರದಲ್ಲಿ ಕರ್ನಾಟಕದಲ್ಲಿ ಕೂಡ ರೈತರಿಗೆ ದುಡ್ಡು ವರ್ಗಾವಣೆಯಾಗಬಹುದು ಎಂಬ ಒಂದು ಅಂದಾಜಿನ ಮಾಹಿತಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಹಾಗಾದರೆ ಮುಂಬರುವ ದಿನಗಳಲ್ಲಿ ಕಾಯ್ದು ನೋಡೋಣ. ಈ ಅಂದಾಜಿನ ವರದಿ ಪ್ರಕಾರ ದುಡ್ಡು ಬಂದು ರೈತರ ಅಕೌಂಟಲ್ಲಿ ಜಮಾ ಆದರೆ ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಇಪ್ಪತ್ತೊಂದನೇ ಕಂತು ನಮ್ಮ ರಾಜ್ಯದ ರೈತರಿಗೆ ಬಂದು ಜಮಾ ಆದರೂ ಕೂಡ ಇಂತಹ ಕೆಲವು ಒಂದು ರೈತರಿಗೆ ಖಾತೆಯಲ್ಲಿ ಸಮಸ್ಯೆ ಇರುವಂತಹ ರೈತರಿಗೆ ದುಡ್ಡು ಜಮಾ ಆಗೋದಿಲ್ಲ. ಮೊದಲನೇದಾಗಿ ನಿಮ್ಮ ಖಾತೆಗೆ ಸಂಬಂಧಿಸಿದಂತೆ ನೀವು ಇ ಕೆ ವೈ ಸಿಯನ್ನ ಮಾಡಿರಬೇಕು ಹಾಗೂ ನಿಮ್ಮ ಆಧಾರ್ ಸಂಖ್ಯೆಯನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿರಬೇಕು. ನಿಮ್ಮ ಬ್ಯಾಂಕ್ ಖಾತೆಯ ಸರಿಯಾದ I F S C code ಮತ್ತು ಖಾತೆಯ ಸಂಖ್ಯೆಯನ್ನ ಸರಿಯಾಗಿ ಕೊಟ್ಟಿರಬೇಕು. ಇದೇ ರೀತಿ ನಿಮ್ಮ ಹೆಸರಿನಲ್ಲಿ ಅಥವಾ ಬ್ಯಾಂಕ್ ಖಾತೆಯ ವಿವರಗಳಲ್ಲಿ ಏನಾದರೂ ತಪ್ಪುಗಳಿದ್ರೆ ಆ ಸಮಸ್ಯೆಯನ್ನ ಸರಿಪಡಿಸಿದ ನಂತರವೇ ಮುಂದಿನ ಕಂತು ಬಂದು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತದೆ. ಈ ಎಲ್ಲ ಮಾಹಿತಿ ಸರಿಯಾಗಿದ್ದು ಇಪ್ಪತ್ತೊಂದನೆಯ ಕಂತು ನಮಗೆ ಬಂದು ಜಮಾ ಆಗತ್ತೋ ಅಥವಾ ಇಲ್ಲವೋ ಅನ್ನೋದನ್ನ ಹೇಗೆ ಚೆಕ್ ಮಾಡೋದು ಅಂದ್ರೆ, ಮೊದಲು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿರುವ ಬ್ರೌಸರ್ ಅಪ್ಲಿಕೇಶನ್ನ ಓಪನ್ ಮಾಡಿ. ಅದರಲ್ಲಿ ಸರ್ಚ್ ಬಾರ್ನಲ್ಲಿ ಪಿ ಎಂ ಕಿಸಾನ್ನ ಅಧಿಕೃತ ವೆಬ್ಸೈಟ್ ಆಗಿರುವ P M Kisan dot G O V dot ಇನ್ಗೆ ಭೇಟಿ ನೀಡಿ. ಇದಾದ ನಂತರ ಮೊದಲ ಫ್ರಂಟ್ ಪೇಜ್ನಲ್ಲಿ ಫಾರ್ಮರ್ ಕಾರ್ನರ್ ಈ ವಿಭಾಗನ ಓಪನ್ ಮಾಡಿ. ಇಲ್ಲಿ ಈಗ ಫಲಾನುಭವಿಗಳ ಪಟ್ಟಿಯ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಬೆನಿಫಿಷರಿ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮ್ಮ ರಾಜ್ಯ, ಜಿಲ್ಲೆ, ಬ್ಲಾಕ್ ಮತ್ತು ಗ್ರಾಮಗಳನ್ನು ಆಯ್ಕೆ ಮಾಡಿ. ಇದೆಲ್ಲ ಆಯ್ಕೆ ಮಾಡಿದ ನಂತರ ಗೆಟ್ ರಿಪೋರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಒಂದು ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ನಲ್ಲಿ ನಿಮ್ಮ ಹೆಸರನ್ನು ನೀವು ಪರಿಶೀಲನೆ ಮಾಡಬಹುದು.
ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಎಸ್ ಬಿ ಫಾರ್ಮಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.